ಏನದಲ್ರಿ, ಇಲ್ಲೇ ಮಂಗಲ ಕಾರ್ಯಾಲಯ ಅದ್ರಿ ದರಿದೇವ್ರು.
ಅಂದ್ರೆ ಮದ್ವಿ ಅದು
ಹಾಂ ರೀ, ಮದ್ವೆ ಏನೋ ಯಾವುದೇ ಕಾರ್ಯಕ್ರಮ ಫಂಕ್ಷನ್ ಏನು ನಡೆಸ್ತಿದ್ರು ಇಲ್ಲಿ ಮಂಗಲ ಕಾರ್ಯಾಲಯ ಅದ. ಇದು ವ್ಯವಸ್ಥಿತವಾಗಿ ಹಾಂ ಎಲ್ಲ ವ್ಯವಸ್ಥೆ ಅದ A to Z.
ವ್ಯವಸ್ಥೆ ಆಗ್ಯದ. ಹಾ ಹಾ ರೀ. ಇಲ್ಲಿ ಆಟೋಮೆಟಿಕ್ ಆಗಿ ತಯಾರಾಗ್ತದೇನ್ರಿ?
ಹಾಂ ರೀ, ಬೈಲಾರ್ ರೀ. ಒಂದು ಇದ್ರೊಳಗೆ ಎಷ್ಟು 50 kg ಅನ್ರಿ, 35 ಅಲ್ರಿ. ಒಂದು ಇದ್ರೊಳಗೆ 35 kg ready ಆತ ಅನ್ನ ಅಥವಾ ಸಜ್ಜಕ.
35 ಒಮ್ಮೆಗೆ ರೆಡಿ ಆಗ್ತದ್ರಿ.
ಹಾಂ, ಒಮ್ಮೆ ರೀ ಏಕಾಲಕ್ಕೆ.
ಅಂದ್ರ ಕುಕ್ಕರ್ ಅಂತಾರ ಅವನ್ರಿ?
ಹಾಂ ರೀ, ಅಂದ್ರೆ ಏನ್ರಿ ಇದು ಹೊರಗೆ ಇದ್ರದ್ದು ಇದು ಬೇರೆ ಅದ್ರಿ. ಮೇನ್ ಇರೋದು ಇಲ್ಲಿ ಹಾಕೊಂಡು ಇದು ಮಾಡ್ಕೊಂಡ್ ಬಿಡುದ್ರಿ. ನೀರ್ ಮ್ಯಾಗ ಆಟೋಮೆಟಿಕ್ ಅದು ಬೈಲಾರ್ ಆಗಿಬಿಡ್ತಾರೆ.
ಹಾ ಹಾ ಬಾಯ್ಲರ್ ಆಗಿಬಿಡ್ತು.
ಕುದ್ದಕ್ಕೆ ಸುರ್ಕೊಂಡೇ ಬಿಡುದ್ರಿ ಅದು. ಕಾರ್ಯಕ್ರಮದವ್ರಿಗೆ ಇಂಥ ದೊಡ್ಡ ಒಲಿ ಅದಾವ್ರಿ ಎಲ್ಲ ನಮ್ಮ.
ಹಾ ಹಾ ರೀ, ಇವತ್ನು ಕೊಡ್ತೀರಿ.
ಹಾಂ, ಇವು ಇದು ಮಾಡ್ತೇವ್ರಿ.
ದರಿದೇವರ ಅಜ್ಜನ ಮಠಕ್ಕೆ ಬಂದು ಇವತ್ತು ಮಹಾಪ್ರಸಾದನ ಸ್ವೀಕಾರ ಮಾಡ್ತಾ ಇದ್ವಿ. ದಯವಿಟ್ಟು ಮಹಾಪ್ರಸಾದ ತಗೊಳ್ಳೋರು ಯಾರು ಕೂಡ ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ. ಯಾಕಂತಂದ್ರ ಇಲ್ಲಿ ಎಷ್ಟು ಬೇಕಲ್ಲ ಅಷ್ಟನ್ನ ಇಡ್ಸ್ಕೊಂಡ ಬಹಳ ಅಚ್ಚುಕಟ್ಟವಾಗಿ ಇಲ್ಲಿ ತಾಟ್ ತಳೆದಿಡುವಂತ ಒಂದು ದೇವಸ್ಥಾನ ಐತಿ. ಮತ್ತೆ ಇಲ್ಲಿ ಊಟದಾಗ್ಲಿ ಭಕ್ತರಿಗೆ ಯಾವುದೇ ಆಗಲಿ ಕುಂದು ಕೊರತೆಗಳನ್ನ ಬರೋ ತರ ಇಲ್ಲಿ ಪೂಜಾರಿಗಳು ಮತ್ತು ಕಮಿಟಿಯವರು ಎಲ್ಲರೂ ಕೂಡ ಇದಕ್ಕೆ ಅವ್ರ ಜವಾಬ್ದಾರಿತವಾಗಿ ಇಲ್ಲಿ ಭಕ್ತರನ್ನ ಸೇಫ್ ಆಗಿ ತಲುಪಿಸುವಂತ ಒಂದು ಪ್ರಯತ್ನದಿಂದ ಇದನ್ನೆಲ್ಲ ಇಷ್ಟು ದೊಡ್ಡ ಪ್ರಮಾಣದಾಗ ಮಂಗಲ ಕಾರ್ಯ ಆಗಲಿ ಮತ್ತು ಇದು ಅನ್ನದಾಸೋಹದ ಪುಣ್ಯ ಸ್ಥಳ ಆಗಲಿ ಮತ್ತು ಅಜ್ಜಾರ್ ಕರ್ತೃ ಗದ್ದಿಗೆ ಆಗಲಿ ಎಲ್ಲರಿಗೂ ಒಂದು ವ್ಯವಸ್ಥಿತ ಮಾಡ್ಯಾರ.
ಇದು ಬಸವೇಶ್ವರ ದೇವಸ್ಥಾನ ರೀ.
ಹ್ಮ್
ಇಲ್ಲಿ ತಪಸ್ ಮಾಡ್ಲಕ್ಕ ಗವಿ ಅದ್ರಿ ಇಲ್ಲಿ.
ಹಾ ರೀ.
ಇಲ್ಲಿ ಕೆಳಗೆ ಇಲ್ಲಿ ನೋಡ್ರಿ, ಇದು ಮುಚ್ಚಾರಿ. ಅಂದ್ರೆ ಯಾರು ಬೀಳಿ ಮಾಡ್ಲಿ ಅನ್ನೋ ಉದ್ದೇಶದಿಂದ ಕೆಳಗ ಸಿದ್ಧಿ ಪುರುಷರು ಇಲ್ಲಿ ಎಷ್ಟೋ ಮಂದಿ ತಪಸ್ ಮಾಡ್ಕಂದ್ರ ತಪವನ್ನ ಸಂಪೂರ್ಣ ಮಾಡ್ಕೊಂಡು ಹೋಗ್ಯಾರ.
ಹಾ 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 ರೀ. ಇಲ್ಲಿ ಹಾ ಹಾ ರೀ.
ಸಿದ್ಧಿ ಪುರುಷರು ಏನಿದ್ರಲ್ರಿ ಇಲ್ಲಿ ಕೆಲವರು ಈ 10 ವರ್ಷ ಕ್ಕಿಂತ ಪೂರ್ವದೊಳಗ ಕೆಲವರು ಬಂದ್ ಬಂದು ಇಲ್ಲಿ ತಪಸ್ ಮಾಡಿ ಮಾಡಿ ಹೋಗ್ಯಾರ.
ಅಂದ್ರೆ ಯಾವಾಗ ಅವ್ರಿಗೆ ಪ್ರಶಾಂತವಾದ ಜಾಗ ಬೇಕಾಗ್ತಿ ತಪಸ್ಸರಿ ಮಾಡಕ್ ಅಂತ ಇಲ್ಲೇ ರೀ. ಓ
ಇದು ಏನದಲ್ರಿ, ಇದು ಗವಿ ನೀರು ಇಲ್ಲಿ.
ಹಾ ಹಾ ರೀ.
ಇಲ್ಲಿ ಒಳಗದ್ರಿ.
ಏನಾದ್ರಿ ಇಲ್ಲಿ?
ಇಲ್ಲಿ ಒಳಗೆ ಹೋಗ್ಲಿಕ್ಕೆ ಅಂಜಿಕೆ ಬರ್ತದ್ರಿ ನಮಗೆ.
ಹಾ ರೀ.
ನಾವು ಹೋಗಿಲ್ರಿ ಅಲ್ಲಿ, ಒಂದೇ ಸಾರಿ ಹೋಗಿನ್ರಿ ನಾವು ಒಳಗೊಮ್ಮ.
ಹಾ ಹಾ ರೀ.
ಒಮ್ಮೆ ಹೋಗ್ಯಂದ್ರ ಅವ್ರು ನಮ್ಮ ಕಾಕನವ್ರು ಇದ್ರಿ, ಅವ್ರು ಏನು ಒಳಗೆ ಹೋಗಿ ಪ್ರತಿ ಮಾನವಮಿ ಜಾತ್ರೆ ಟೈಮ್ದಾಗ ದೀಪ ಹಚ್ತದ್ರಿ ಅಲ್ಲಿ ಇದ್ರೊಳಗೆ.
ಹಾ ರೀ. ಹ್ಮ್. ಅಂದ್ರೆ ಇಲ್ಲಿ ಸಾಧು ಸಂತರ ತಪಸ್ಸರಿ ಮಾಡಿದಂತ ಜಾಗ ರೀ.
ಹಾಂ, ಎಲ್ಲ ತಪಸ್ ಮಾಡಿ ಹೋಗ್ಯಾರ ಇಲ್ಲಿ ಎಲ್ಲರೂ. ಕೆಲವೊಂದು ಹೇಳ್ತಾರಪ್ಪ ಅವರು, ಅವ್ರ ಹೆಸರು ನನಗೆ ನೆನಪಿಲ್ರಿ. ಒಂದು 8-10 ಮಂದಿ ಹೆಸರು ಹೇಳ್ಯಾರ ನಮ್ಮ ಕಾಕಾರ್ರಿ.
ಹಾ ಹಾ ರೀ.
ಅವರೆಲ್ಲ ಇಲ್ಲಿ ತಪಸ್ ಮಾಡಿ ಹೋಗ್ಯಾರ.
ಓಹೋ,
ಫಸ್ಟ್ ಸ್ಟಾರ್ಟಿಂಗ್ ಇಲ್ಲೇ ದಾಸೋಹ ಪ್ರಾರಂಭ ಆಗಿದ್ರಿ.
ಇಲ್ಲೇ ರೀ. ಹ್ಞೂ ಹಾ ಹಾ ರೀ.
ಬೋರ್ಡ್ ಬರ್ಬಾರ್ದ್ರಿ.
ಮತ್ ಇಷ್ಟೆಲ್ಲ ನಾವು ತಿರುಗಾಡ ವಿಡಿಯೋ ಮಾಡ್ಬೇಕಂತಂದ್ರ ಇದಕ್ಕೆಲ್ಲ ಸಹಾಯ ಸಹಕಾರ ಅನ್ನೋದು ಇದ್ದೇ ಇರ್ತದ. ಈ ಸಹಾಯ ಸಹಕಾರ ಯಾರ್ ಮಾಡ್ತಾ ಇರೋದು ಅಂತಂದ್ರ ಲಕ್ಷ್ಮಣ್ ಕಟಿಕರ್ ಅಂತ ಹೇಳಿ ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಬೆಂಗಳೂರಲ್ಲಿ ತಮ್ಮ ಕಾರ್ಯನ ನಿರ್ವಹಿಸ್ತಾ ಇದಾರೆ. ಅವ್ರಿಗೂ ಕೂಡ ನಮ್ಮ ಚಾನೆಲ್ ವತಿಯಿಂದ ಧನ್ಯವಾದಗಳನ್ನ ತಿಳಿಸ್ತೀವಿ.
ಇದೇನದಲ್ರಿ, ಇಲ್ಲೇ ಮಂಗಲ ಕಾರ್ಯಾಲಯ ಅದ್ರಿ ದರಿದೇವ್ರು.
ಅಂದ್ರೆ ಮದ್ವಿ ಅದು
ಹಾಂ ರೀ, ಮದ್ವೆ ಏನೋ ಯಾವುದೇ ಕಾರ್ಯಕ್ರಮ ಫಂಕ್ಷನ್ ಏನು ನಡೆಸ್ತಿದ್ರು ಇಲ್ಲಿ ಮಂಗಲ ಕಾರ್ಯಾಲಯ ಅದ. ಇದು ವ್ಯವಸ್ಥಿತವಾಗಿ ಹಾಂ ಎಲ್ಲ ವ್ಯವಸ್ಥೆ ಅದ A to Z.
ವ್ಯವಸ್ಥೆ ಆಗ್ಯದ. ಹಾ ಹಾ ರೀ.
1000 ಜನಸಂಖ್ಯೆ ಹಿಡಿಯುವಂಥ ಒಂದು ಮಂಗಲ ಕಾರ್ಯಾಲಯ ರೀ ಇಲ್ಲಿ ಒಳಗೆ.
ಮಂಗಲ ಕಾರ್ಯಾಲಯ ಇದೆ.
ಬೇಕಾದಂಥ ಮದ್ವೆ ಮಾಡಲಿ.
ಎಲ್ಲ ಪಾರ್ಕಿಂಗ್ ಬಿರ್ಕಿಂಗ್ ಎಲ್ಲ ಮಸ್ತ್ ಅದ ರೀ.
ಹಾಂ, ಪಾರ್ಕಿಂಗ್ ಎಲ್ಲ ಅದ ರೀ, ಎಲ್ಲ ವ್ಯವಸ್ಥೆ ಅದ ರೀ.
ದರಿದೆ ಎರಡು ಬೋರ್ಡ್ ಹೇಳ್ರಿ.
ದೇವ್ರ ಅನ್ನದಾಸೋಹ. ಹಾ
ಇದು ದರಿದೇವರ ಅನ್ನ ದಾಸೋಹ ನಿಲಯ.
ಹಾ ಹಾ ರೀ.
ಅಂದ್ರೆ ಕಂಟಿನ್ಯೂ ಇರ್ತಾರೆ ದಾಸೋಹ ಡೈಲಿ ನಿರಂತರ.
ಹಾ ರೀ, ದಾಸೋಹ ಡೈಲಿ ಇರ್ತದ್ರಿ.
ಹಾಂ ರೀ, ಬೆಳಿಗ್ಗೆ 10 ಗಂಟೆಗೆ ಚಾಲು ಆದ್ರಿ, ಸಾಯಂಕಾಲ 6 ಗಂಟೆ ತನಕ ಚಾಲು ಇರ್ತದೆ.
ಹಾ ರೀ.
ಇಲ್ಲೆಲ್ಲ ಅಗದಿ ಏನು ನಮ್ಮಲ್ಲಿ ಊಟದ ವ್ಯವಸ್ಥೆ ಅಂಕರ್ ಅಗದಿ ಫಸ್ಟ್ ಕ್ಲಾಸ್ ಅದ ರೀ.
ಹೌದು. ಹಾ ಹಾ ರೀ.
ಏನು
ಅಂದ್ರ ನೀವು ಭಕ್ತರಿಗೆ ಯಾವುದೇ ರೀತಿ ಕೊಂದು ಕೊರತೆ ಮಾಡೇ ಇಲ್ರಿ ಒಟ್ರಿ.
ಇಲ್ಲ, ಏನು ಅದ್ರ ಪೂರ್ತಿ ಅಂಕರ ಎಣೆ ಮಾತಿಲ್ಲ. ಇದು ಶುದ್ಧ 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 ಕುಡಿಯುವ ನೀರಿನ ಘಟಕ ಇದು ರೀ.
ನೋಡ್ರಿ ದಾಸೋಹ ಹಿಂಗೈತಿ, ಫಿಲ್ಟರ್ ನೀರ್ನು ಇಲ್ಲಿ.
ಹಾಂ ರೀ,
ದೇವಸ್ಥಾನ ಭಾರಿ ಡೆವಲಪ್ ಆಗ್ಯದ್ರಿ ಇದು.
ಹಾಂ ರೀ, ಹೌದು ರೀ. ನಮಸ್ಕಾರ ರೀ, ನಮಸ್ಕಾರ. ಇದು ನಮ್ಮ ದಾಸೋಹ ಇದು ರೀ.
ಮೇನ್ ಇದನ್ರಿ.
ಹಾಂ, ಇಲ್ಲೇ ರಲ್ಲ.
ಹಾ ಹಾ
ಹಾಂ, ಇಲ್ಲೇ ಅದ್ರಿ. ಆಚೆ ಕಡೆ ಒಂದು ಆದ್ರಿ, ನಾ ಆ ಕಡೆ ಅದ್ರಿ.
ದಾಸ್.
ಹಾಂ ರೀ, ದರಿದೇವ್ರ ಪ್ರಸಾದ ರೀ ಇದು. ಇದು ಏನದಲ್ರಿ ಇಲ್ಲಿ ದಿನನಿತ್ಯ ಸಿಗೋದು.
ಹಾ ಹಾ ರೀ. ದಿನನಿತ್ಯ ಪ್ರಸಾದ ಇರೋದು.
ಇಲ್ಲಿ ನಿಮ್ಮ ಸೈಡ್ ಸಾಂಜಾ ಅತ್ತಾರಿ ನಾ.
ಸಾಂಜ ಅಂತಾರ, ಶಿರಾ ಸಾಂಜ
ಹಾಂ, ಸಾಂಜಾ. ಹಾಂ, ನಮ್ಮ ಸೈಡ್ ಏನದಲ್ರಿ, ನಾವು ಸಜ್ಕತ್ತೀವಿ.
ಸದಕ್ರಿ
ಹಾಂ, ಸಜ್ಕತ್ತೀವಿ ರೀ. ಇದು ಅನ್ನ, ಇದು ಸಾರು, ಇದು ಮೂರು ಪದಾರ್ಥ ಏನದಲ್ರಿ ಡೈಲಿ ಇದ್ದೇ ಇರ್ತದೆ ಇದು.
ಡೈಲಿ ಇರ್ತದ್ರಿ.
ಒಳಗೊಮ್ಮೆ ವಿಶೇಷ ಭಕ್ತರು ಯಾರು ಏನಾರ ಸ್ಪೆಷಲ್ ಮಾಡಿದ್ರ ಅಂದ್ರೆ ಅದು ಸ್ಪೆಷಲ್ ಅವತ್ತು ಅದು ಬ್ಯಾರೆನೇ ರೀ. ಅವ್ರು ಏನು ಮಾಡತ್ತಾರಲ್ರಿ, ಹಾಂ ಹಾಂ ಮಾಡ್ತಾರೆ ಅವ್ರು.
ಅಂದ್ರೆ ಇಲ್ಲಿ ಭಕ್ತರು ಬೇಡ್ಕೊಂಡ್ರು ಕೂಡ ಅನ್ನದಾಸೋಹ ಮಾಡ್ಬೋದ್ರಿ ಅವ್ರು.
ಕೆಲವೊಬ್ರು ಒಂದೊಂದು ದಿವಸ ಅವರೇ ಬಂದ್ಕೆ ಅಂದ್ರೆ ಅವರೇ ನಿತ್ಯ ಮಾಡಿ ಹೋಗ್ತಾರೆ.
ಹಾ ಹಾ
ಹಾಂ, ನಮ್ಮವ್ರು ಇವರೆಲ್ಲ ಅಡುಗೆ ಮಾಡೋರು, ಇಲ್ಲಿ ದಾಸೋಹದಾಗ ಕೆಲಸ ಮಾಡೋರು.
ಓಹೋ, ಈಗ ಅಂದ್ರೆ ಕಾಯಮ್ದ ಇರ್ತಾರ್ರಿ
ಹಾಂ, ಇವ್ರು ಇರ್ತಾರೆ, ಇವ್ರು ಇರ್ತಾರೆ. ಇವರೆಲ್ಲ ನಮ್ಮ ಕಮಿಟಿ ಕೆಲಸಗಾರರು ಇವರು ಟೋಟಲ್.
ಇವ್ರೆಲ್ಲ ಕಮಿಟಿಯಾರ.
ಹಾಂ ರೀ, ಇಡೀ ಉಸ್ತುವಾರಿ ನೋಡ್ಕೋತಾರೆ. ನಮ್ಮ ದಾಸೋಹ ಅನ್ನ ಕ್ಷೇತ್ರ ಅಡುಗೆ ಮಾಡುವಂಥ ಭಟ್ರು, ಅಡುಗೆ ಭಟ್ರು ಇವರು.
ಕಾಯಮ್ದ ಅದಾರ ಇಲ್ಲಿ ರೀ.
ಹಾಂ, ಇವರು ಇಲ್ಲಿ ಕಾಯಂ ಇರ್ತಾರೆ.
ಎಷ್ಟು ವರ್ಷ ಆತ್ರಿ?
ಈ ಸದ್ಯಕ್ಕೆ ಮ್ಯಾಕ್ಸಿಮಮ್ ಒಂದು 4 ವರ್ಷ ಆಗಿರ್ಬೋದು ರೀ ಬಂದವರು.
ಹಾ ಹಾ ರೀ, ಸೇವೆ ಸಲ್ಲಿಸ್ತಾ ಅದಾರ ಹಂಗ.
ಹಾಂ, ಸೇವೆ ಸಲ್ಲಿಸ್ತಾರೆ. ಮೊದಲು ಬೇರೆದವ್ರು ಇದ್ದರೆ.
ಹಾ ಹಾ ರೀ.
ಇದು ಏನದಲ್ರಿ, ಇದು ಬಾಯ್ಲರ್ಗಳು ರೀ ಇವು ನಮ್ಮ.
ಅಂದ್ರೆ ಇಲ್ಲಿ ಆಟೋಮೆಟಿಕ್ ಆಗಿ ತಯಾರಾಗ್ತದೇನ್ರಿ?
ಹಾಂ ರೀ, ಬಾಯ್ಲರ್ ರೀ. ಒಂದು ಇದ್ರೊಳಗೆ ಎಷ್ಟು 50 kg ಅನ್ರಿ, 35 ಅಲ್ರಿ. ಒಂದು ಇದ್ರೊಳಗೆ 35 kg ready ಆತ ಅನ್ನ.
35 ಒಮ್ಮೆಗೆ ರೆಡಿ ಆಗ್ತದ್ರಿ.
ಅನ್ನ ಅಥವಾ ಸಜ್ಜಕ. ಹಾಂ, ಒಮ್ಮೆ ರೀ ಏಕಾಲಕ್ಕೆ.
ಅಂದ್ರ ಕುಕ್ಕರ್ ಅಂತಾರ ಅವನ್ರಿ?
ಹಾಂ ರೀ, ಇದು ಅಂದ್ರೆ ಏನ್ರಿ ಇದು ಹೊರಗೆ ಇದ್ರದ್ದು ಇದು ಬೇರೆ ಅದ್ರಿ.
ಮೇನ್ ಇರೋದು ಇಲ್ಲಿ ಹಾಕೊಂಡು ಇದು ಮಾಡ್ಕೊಂಡ್ ಬಿಡುದ್ರಿ. ನೀರ್ ಮ್ಯಾಗ ಆಟೋಮೆಟಿಕ್ ಅದು ಬಾಯ್ಲರ್ ಆಗಿಬಿಡ್ತಾರೆ.
ಹಾಂ ಹಾಂ, ಬಾಯ್ಲರ್ ಆಗಿಬಿಡ್ತು.
ಕುದ್ದಕ್ಕೆ ಅಂದ್ರೆ ಸುರ್ಕೊಂಡೇ ಬಿಡುದ್ರಿ ಅದು ಸೀದಾ ರೀ.
ಓ, ಏನು ಎಲ್ಲ
ಹಾಂ ರೀ.
ಇದು ಅದ ರೀ.
ಇವು ಬೇಕಾದ್ರೆ ಕಾರ್ಯಕ್ರಮದವ್ರಿಗೆ ಇಂಥ ದೊಡ್ಡ ಒಲಿ ಅದಾವ್ರಿ ಎಲ್ಲ ನಮ್ಮ.
ಹಾಂ ಹಾಂ ರೀ, ಇವತ್ನು ಕೊಡ್ತೀರಿ?
ಹಾಂ, ಇವು ಇದು ಮಾಡ್ತೇವೆ ರೀ. ಇವೆಲ್ಲ ಏನದಾವಲ್ರಿ ಇಲ್ಲಿ, ಇವು ಭಕ್ತರಿಗೆ ಇವು ಬಾಡಿಗೆ ಯಾವುದೇ ಕಾರ್ಯಕ್ರಮ ಇರಲಿ ಅವ್ರಿಗೆ ಬಾಡಿಗೆನೂ ಸಿಗ್ತಾವ್ರಿ.
ಹಾಂ ರೀ, ವಾಷಿಂಗ್.
ಇದೆಲ್ಲ ಹಿಂದೆ ಅಡಿಗೆ ಮಾಡ್ಲಿಕ್ಕೆ ಇದು ನಮ್ಮ ದಾಸೋಹಕ್ಕೆ ರೀ.
ಹಾಂ ಹಾಂ ರೀ.
ಜಾತ್ರೆ ಸಂದರ್ಭದೊಳಗೆ ಅಲ್ಲಿ ಯಾವಾಗೇ ಎನಿ ಟೈಮ್ ಫುಲ್ ರಶ್ ಯಾವಾಗ ಆತಲ್ರಿ ಆ ಸಂದರ್ಭದೊಳಗೆ ಇಲ್ಲಿ ಅಡಿಗೆ ಮಾಡ್ಲಿಕ್ಕೆ ವ್ಯವಸ್ಥೆ ಮಾಡ್ತೇವ್ರಿ.
ಓಹೋ, ಹಾಂ ಹಾಂ ರೀ, ಅವಾಗ ಇಲ್ಲಿ ವ್ಯವಸ್ಥೆ ಮಾಡ್ತಾರೆ ಇಲ್ಲಿ.
ಹಾಂ,
ಏನ್ರಿ ಹೈಟ್?
ದೊಡ್ಡ ಹಾಲ್ ಅದ್ರಿ ಇದು.
ಹಾಂ ಹಾಂ ರೀ.
ಇದು ಅಂದ್ರೇನು ಜಾತ್ರೆ ಟೈಮ್ದಾಗ ಯೂಸ್ ಮಾಡ್ತೇವ್ರಿ ಇದು.
ಹಾಂ, ಅಂದ್ರೆ ಜಾಸ್ತಿ ದಟ್ಟಣೆ ಅದು ಇದು ಆಯ್ತು, ರಶ್ ಆಯ್ತು, ಇದನ್ನು ಚಾಲು ಆಯ್ತು.
ಜಾತ್ರೆ ಅಮಾಸಿ, ಹಾಂ, ಜನ ಜಾಸ್ತಿ ರಶ್ ಆಗ್ಲಕತ್ತಂದ್ರೆ ಇದನ್ನು ಚಾಲು ಇರ್ತದೆ ರೀ. ಎರಡೂ ಕಡೆ ದಾಸೋಹ ಚಾಲು ರೀ. ಅದು ಆಚೆ ಕಡೆ ಮಂಗಲ ಕಾರ್ಯಾಲಯ ಅದ್ರ ಕಡೆ.
ಹಾಂ ಹಾಂ ಹಾಂ, ಆಚೆ ಕಡೆ ಮಗ.
ಹಾಂ, ಇದು ಏನದಲ್ರಿ ಇದು ಬಾಂಡೆ ಸಿಗುವಂಥ ಸ್ಥಳ ರೀ.
ಹಾಂ ರೀ. ಅಂದ್ರೆ ಇಲ್ಲಿ ಬಾಡಿಗೆ ಅಂತೇಳಿ ಕೊಡತ್ತೀರೇನ್ರಿ?
ಹಾಂ ರೀ. ಹಾಂ, ಬಾಡಿಗೆ ಕೂಡ, ಬಾಡಿಗೆ ಯಾರು ಭಕ್ತರಿಗೆ ಹಾಂ ಏನೇನು ಬೇಕು ಎಲ್ಲಾನು ಅದಾವ್ರೆ.
ಓ, ಎಲ್ಲ ಸಿಗ್ತಾವ್ರಿ ಇಲ್ಲಿ.
ಅಂದ್ರೆ ಇಲ್ಲಿ ಸ್ವಲ್ಪ ಅದಾವ್ರಿ, ಇನ್ನ ಮೇನ್ ಇರೋದು ಅಲ್ಲಿ ತಳಗದವ್ರೆ.
ಹಾಂ ರೀ.
ಇಲ್ಲಿ ಏನದಲ್ಲ ಇಲ್ಲಿ ಸ್ವಲ್ಪ ಅದಾವ್ರಿ ಇಲ್ಲಿ.
ಹಾಂ ಹಾಂ
ಸಿದ್ದು ಇಲ್ಲಿ ಬಾಯ್ಲಿ ಏ ಬರ.
ರೀ.
ಬಾಂಡೆ ಬೇಕಾದ್ರೆ ಇವರಿಗೆ ಸಂಪರ್ಕಿಸ್ರಿ. ಅಂದ್ರೆ ಏನ್ರಿ, ಇವರು ಅಲ್ಲಿ ಬಾಂಡೆ ಇದ್ರೊಳಗೆ ಇವರೇ ಕೆಲಸ ಮಾಡ್ತಾರೆ.
ಹಾಂ ಹಾಂ ರೀ. ಇವರೇ ಕೆಲಸ ಮಾಡ್ತಾರೆ.
ಹಾಂ, ಇವರೇ ಕೆಲಸ ಮಾಡ್ತಾರೆ.
ಅಂದ್ರೆ ಇದ್ರದ್ದೆಲ್ಲ ಇವ್ರ ಕಡೆ ಹತ್ತರಾಟಿ ಇರ್ತದೆ, ತಗೊಳ್ಳೋದು ಎಲ್ಲ ಇವ್ರೆ
ಹಾಂ, ಇದು ಏನು, ಹಾಂ, ಇವರೇ ಕೊಡೋದು ತೋಳೋದು ಎಲ್ಲ ಭಕ್ತರದ್ದು ಏನೇ ಇದ್ರು ಸಣ್ಣ ಪುಟ್ಟ ಎಟ್ಟೆ ಇವತ್ತು 10 ಮಂದಿ ಬಂದು ಅಡುಗೆ ಮಾಡಿದ್ರು ಅವ್ರಿಗೆ ಎಲ್ಲರಿಗೂ ಬಾಂಡೆ ಸಿಗ್ತಾವೆ. ಏನು ಅದ್ರದ್ದೇನು ಏನು ತೊಂದರೆ ಇಲ್ಲ.
ಭಾಂಡೆ ಸಿಗ್ತಾರೆ.
ಎನಿ ಟೈಮ್ ಬಂದ್ಕಂದ್ರೆ ಹಾಂ, ಇಲ್ಲ ಗ್ಯಾಸ್ ಬೇಕಂದ್ರೆ ಗ್ಯಾಸು ಸಿಗ್ತಾವೆ, ಒಲಿ ಬೇಕಂದ್ರೆ ಒಲಿನೂ ಸಿಗ್ತಾವೆ.
ಹಾಂ ಹಾಂ ರೀ. ಅಂದ್ರೆ ಇಲ್ಲಿ ಯಾವುದೇ ರೀತಿ ಏನೂ ಕೊಂದು ಕೊರತೆ ಇಲ್ಲ ಅಂದ್ರೆ ನಿಮ್ಮ ದೇವಸ್ಥಾನಕ್ಕೆ. ಹಾಂ ಹಾಂ ರೀ, ಒಳ್ಳೆ ಸಿಗ್ತಾರೆ.
ಇನ್ನೊಂದು ವಿಶೇಷತೆ ಏನಂದ್ರೆ
ಹಾಂ ರೀ.
ಬೆಳಿಗ್ಗೆ ಏನು ಅಡುಗೆ ರೆಡಿ ಆತಲ್ರಿ, ರೆಡಿ ಆಗಾನ ನಮ್ಮ ಪೂಜಾರಿಗಳಾಗಲಿ ನಮ್ಮ ಕಮಿಟಿ ವ್ಯವಸ್ಥಾಪಕರಾಗಲಿ ಯಾರೇ ಒಬ್ರು ಬಂದು ಟೇಸ್ಟ್ ಮಾಡೇ ಇರ್ತಾರೆ.
ಹಾಂ ರೀ. ಹಾಂ ಹಾಂ ರೀ.
ಫಸ್ಟ್ ಟೇಸ್ಟ್ ಮಾಡಿ ಆಮೇಲೆ ಭಕ್ತರಿಗೆ ಇದು ಮಾಡ್ತಾರೆ.
ಹಾಂ ಹಾಂ ರೀ. ಭಕ್ತರಿಗೆ ರೀ. ಓ, ಇದು ಪ್ರಸಾದ ಇರ್ತದ್ರಿ,
ಯಾಕಂದ್ರೆ ಈಗ ಒಂದು ಇದು ಇರುತ್ತೆ, ಪ್ರಸಾದ ಇರ್ತಲ್ರಿ ಇದು. ಯಾಕಂದ್ರೆ ಅದ ಜವಾಬ್ದಾರಿಯುತವಾದ ಕೆಲಸ ಅದ್ರಿ.
ಕೆಲ್ಸ ಅದ್ರಿ.
ಹಾಂ, ಎಲ್ಲೋ ಯಾರನೂ ಮಿಸ್ಟೇಕ್ ಆಗಿತ್ತು ಕ್ಯಾನ್ಸಲ್ ಮಾಡಿ ಅದಕ್ಕೆ ಮತ್ತೆ ಹೊಸದು ಹಿಂಗೆಲ್ಲ ಒಂದು ವ್ಯವಸ್ಥೆ ಇಟ್ಟಾರೆ ಅದನ್ನ ಹೇಳ್ಬೇಕಂದ್ರೆ ನಿಮಗೆ.
ಅಂದ್ರೆ ಮತ್ತೆ ಅದನ್ನ ಹೊಳ್ಳಿ ಇದು ಮಾಡೋದು. ಸಾಕ್ ಎಲ್ಲ ಚಲೋ ಇಟ್ಟಾರ. ಸಾಕ್ ಸಾಕ್.
ಹಾಂ,
ದರಿದೇವರ ಅಜ್ಜನ ಮಠಕ್ಕೆ ಬಂದು ಇವತ್ತು ಮಹಾಪ್ರಸಾದನ ಸ್ವೀಕಾರ ಮಾಡ್ತಾ ಇದ್ವಿ. ದಯವಿಟ್ಟು ಮಹಾಪ್ರಸಾದ ತಗೊಳ್ಳೋರು ಯಾರು ಕೂಡ ವೇಸ್ಟ್ ಮಾಡಕ್ ಹೋಗ್ಬೇಡ್ರಿ. ಯಾಕಂತಂದ್ರ ಇಲ್ಲಿ ಎಷ್ಟು ಬೇಕಲ್ಲ ಅಷ್ಟನ್ನ ಇಡ್ಸ್ಕೊಂಡ ಬಹಳ ಅಚ್ಚುಕಟ್ಟವಾಗಿ ಇಲ್ಲಿ ತಾಟ್ ತಳೆದಿಡುವಂತ ಒಂದು ದೇವಸ್ಥಾನ ಐತಿ. ಮತ್ತೆ ಇಲ್ಲಿ ಊಟದಾಗಲಿ ಭಕ್ತರಿಗೆ ಯಾವುದೇ ಆಗಲಿ ಕುಂದು ಕೊರತೆಗಳನ್ನ ಬರೋ ತರ ಇಲ್ಲಿ ಪೂಜಾರಿಗಳು ಮತ್ತು ಕಮಿಟಿಯವರು ಎಲ್ಲರೂ ಕೂಡ ಇದಕ್ಕೆ ಅವ್ರ ಜವಾಬ್ದಾರಿತವಾಗಿ ಇಲ್ಲಿ ಭಕ್ತರನ್ನ ಸೇಫ್ ಆಗಿ ತಲುಪಿಸುವಂತ ಒಂದು ಪ್ರಯತ್ನದಿಂದ ಇದನ್ನೆಲ್ಲ ಇಷ್ಟು ದೊಡ್ಡ ಪ್ರಮಾಣದಾಗ ಮಂಗಲ ಕಾರ್ಯ ಆಗಲಿ ಮತ್ತು ಇದು ಅನ್ನದಾಸೋಹದ ಪುಣ್ಯ ಸ್ಥಳ ಆಗಲಿ ಮತ್ತು ಅಜ್ಜಾರ್ ಕರ್ತರ್ ಗದ್ದಿಗೆ ಆಗಲಿ ಎಲ್ಲರಿಗೂ ಒಂದು ವ್ಯವಸ್ಥಿತ ಮಾಡ್ಯಾರ. ನಾವು ಕೂಡ ಅನ್ನ ಪ್ರಸಾದನ ಸ್ವೀಕಾರ ಮಾಡ್ತಾ ಇದೀವಿ. ದಯವಿಟ್ಟು ಯಾರು ಕೂಡ ನಾಶ ಮಾಡಕ್ ಹೋಗ್ಬೇಡ್ರಿ. ಎಷ್ಟು ಬೇಕೋ ಅಷ್ಟು ನೀಡಿಸ್ಕೊಂಡು ವ್ಯವಸ್ಥಿತವಾಗಿ ಅಜ್ಜನ ಮಹಾಪ್ರಸಾದನ ಸ್ವೀಕಾರ ಮಾಡಿ ವ್ಯವಸ್ಥಿತ ತಮ್ಮ ತಮ್ಮ ಊರಿಗೆ ಹೋಗಿ ಸೇಫ್ ಆಗಿ ಮುಟ್ರಿ ಅಂತೇಳಿ ಪೂಜಾರಿಗಳ್ದು ಒಂದು ಅದೊಂದು ಇದನ್ನ ಐತಿ, ಅಂದ್ರೆ ಮನಸ್ಸಿನೊಳಗೆ ಐತಿ ಅಂತ ಅದೈತಿ.
ಅನಿಸಿಕೆ.
ದಯವಿಟ್ಟು ಅವರು ನಿಮ್ಗೆ ಎಷ್ಟು ವ್ಯವಸ್ಥೆ ಮಾಡಿರ್ತಾರಲ್ಲ ಅಷ್ಟೇ ವ್ಯವಸ್ಥಿತವಾಗಿ ನೀವು ನಿಮ್ಮ ಊರಿಗೆ ಹೋಗಿ ವ್ಯವಸ್ಥಿತ ಪೋಚಾಗ್ರಿ ಅಂತೇಳಿ ಅವ್ರದ್ದು ಅಭಿಪ್ರಾಯ ಐತಿ. ಮಹಾಪ್ರಸಾದ ಮಾಡ್ಕೊಂಡು ನೆಕ್ಸ್ಟ್.
ಇನ್ನೊಂದು ವಿಶೇಷತೆ ಏನಂದ್ರೆ ಇವೇನು ಪೈರಿ ಅದಾವಲ್ರಿ, 125 ಪೈರಿ ಎಲ್ಲ ಸಂಪೂರ್ಣ ಕುದುರೆ ಏರಿ ಬರ್ತಾರೆ, ಸೀದಾ ಕೆಳಗಿಂದ ಮ್ಯಾಲ ಬರ್ತಾರೆ.
ಹಾಂ ಇಲ್ಲಿ ಇವು ಪೌರ್ ಮೇಲೆ ಅಂದ್ರಿ ಆದ್ರೆ ಇಷ್ಟೊಂದು ಇದನ್ನ ಅದಾವಲ್ರಿ, ಅಂದ್ರೆ ಎದಿಗೆ ಹತ್ತುವಂಗ ಪಾಯ್ರಿ ಅದಾವ್ರಿ.
ಹಾಂ, ಈ ಪೈರಿ ಮ್ಯಾಗಿಂದ ಬರ್ತಾರೆ. ಹಾಂ ಹಾಂ, ಅವು ಅದಾವ್ರೆ. ಅದು ಇವತ್ತು ಶನಿವಾರ ಅದಲ್ರಿ, ಅದಕ್ಕಾಗಿ ಕುದುರೆ ಬಂದಿಲ್ಲ ಇಲ್ಲಿ.
ಹ್ಮ್ ಹಾ ರೀ,
ಪ್ರತಿ ರವಿವಾರಕ್ಕೊಮ್ಮೆ ಕುದುರೆ ಬರ್ತಾರೆ.
ಇಲ್ಲಿದ ಬರ್ತದ್ರಿ.
ಹಾಂ, ಹಿಂಗೆ ಬರ್ತಾರೆ ಪ್ರತಿ ರವಿವಾರಕ್ಕೆ. ಫಸ್ಟ್ ಜಕ್ಕಮ್ಮನ ಗುಡಿಗೆ ಹೋಗಿ ಅಲ್ಲಿ ದರ್ಶನ ಆಗಿ ದರ್ಶನ ಮಾಡಿಸ್ಕೊಂಡ್ರೆ ಈ ಸೀದಾ ಇದೇ ಪೈರಿ ಏರ್ಕೊತ ಹಿಂಗೆ ಮ್ಯಾಲ ಬಂದು ಇಲ್ಲೇ ನಾಗಳೆ ನಿಮ್ಗೆ ತೋರ್ಸಿನ ಸ್ಥಳ, ಆ ಸ್ಥಳದೊಳಗೆ ಅಲ್ಲಿ ಚಂತನಕ ಭಕ್ತರ ದರ್ಶನಕ್ಕಾಗಿ ಅಲ್ಲಿ ನಿಂದಿರ್ಸ್ಬಿಡ್ತೇವ್ರಿ.
ಹಾ ಹಾ ರೀ, ಇಲ್ಲಿ
ಇನ್ನೊಂದ್ರಿ, ಅದು ಅಮಾಸಿ ಹುಣ್ಣಿಮೆ ರವಿವಾರ ಕಂಪಲ್ಸರಿ ಕುದುರೆ ದರ್ಶನ ಮಾಡ್ಬೋದು ರೀ, ಜೀವಂತ ಕುದುರೆ.
ಹಾ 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 ರೀ,
ಸಿಗ್ತದೆ ರೀ. ಉಳಿದ ಟೈಮ್ದಾಗ ಸಿಗಲ್ಲ, ಅಂದ್ರೆ ಊರಾಗ ಇರ್ತದೆ ಅವು.
ಸಿಗಲ್ರಿ ಊರಾಗ.
ಊರಾಗ ಅಲ್ಲಿ ಅದಕ್ಕೆ.
ಊರಾಗನು ಒಂದು ಗುಡಿ ಐತೇನ್ರಿ?
ಹಾಂ, ಊರಾಗೂ ದರಿದೇವ್ರ ದೇವಸ್ಥಾನ ಅದ್ರಿ, ಅಲ್ಲಿ ಅದ್ರಿ.
ಅದ ರೀ, ಅಲ್ಲೇ ಬೇಕಂತೇಳಿ ಸ್ಥಾಪನೆ ಮಾಡ್ಯಾರ.
ಅಂದ್ರೆ ಈ ಸದ್ಯಕ್ಕೆ ಮಾನಮ್ಮಿ ಒಳಗ ಜಾತ್ರೆ ಒಳಗ ದೇವ್ರು ಬರೋದು ಅಲ್ಲಿ ಊರನ್ ಗುಡಿದಿಂದ ಇಲ್ಲಿಗೆ ಬರ್ತಾನ್ರಿ.
ಇಲ್ಲಿ ಬರ್ತದ್ರಿ.
ಮೊದಲು ಇಲ್ಲೆಲ್ಲ ಇದು ಇದ್ದಿದ್ದಿಲ್ಲ ಅಲ್ರಿ, ವ್ಯವಸ್ಥೆ ಇದ್ದಿದ್ದಿಲ್ಲ.
ಹ್ಮ್ ಹ್ಮ್ ಅಂದ್ರ ವ್ಯವಸ್ಥೆ ಇದ್ದಿದ್ದಿಲ್ಲ.
ಅಂದ್ರೆ ದೇವ್ರಾನೇ ಇಡ್ಲಾಕ ಭಯ ಐತ್ರಿ ಮೊದಲ. ಅಂದ್ರೆ ಕಳ್ಳ ಕಾಕರಿಂದ ಒಂದು ಗಂಟೆ ಬಿಚ್ಕೊಂಡು ಓಡಿ ಹೋಗ್ತಿದ್ರಿ ಪರಿಸ್ಥಿತಿ.
ಹಾ ಹಾ
ಈ 10-15 ವರ್ಷ ಹಿಂದ್ರಿ ಒಂದು ಗಂಟೆ ಕಟ್ಟಿದಂದ್ರ ಆ ಗಂಟೆನೇ ಬಿಚ್ಕೊಂಡು ಹೋಗ್ತಿದ್ರಿ, ಹಂಗಿತ್ರಿ ಪರಿಸ್ಥಿತಿ. ಅಂಥದ್ದು ಈಗ ಒಂದು ಎಲ್ಲ ಸೆಕ್ಯೂರಿಟಿ ಅದಾವ, CC camera ಅದಾವ, ಈಗೇನು ಎಲ್ಲ ಥರ ಅದ ರೀ.
ಈಗೆಲ್ಲ
ಬೆಳ್ಳಿ ಪಾಲ್ಕಿ ಅದ, ಎಲ್ಲ ಪೂರ ಅದು ಎಲ್ಲ ಗದಿಗೆ ಏನದಲ್ರಿ, ಪೂರ್ಣ ಸಂಪೂರ್ಣವಾಗಿ ಅದೆಲ್ಲ ಬೆಳ್ಳಿ ತಗಡದ ರೀ.
ಹ್ಮ್ ಹ್ಮ್ ಹ್ಮ್
ಅದು 45 kg, ಇದು 59 ಕಿಲೋ ರೀ ಅದು ರೀ. 50 ಕಿಲೋ ಬೆಳ್ಳಿ ಪಾಲ್ಕಿ ಅದ ರೀ. ಮುಂದೆ ಅಲ್ಲಿ ಜಕ್ಕಮ್ಮಗ ಅಲ್ಲಿ 27 ಕಿಲೋ ಅದು ಬೆಳ್ಳಿ ತಗಡದ ರೀ.
ಬೆಳಿ ತಗಡ್ ಅಲ್ರಿ.
ಮುಂದೆ
ಇದು ಅಂದ್ರ ಭಕ್ತರಿಗೆ ಏನಾಕದ್ರಿ, ಈ ಪೌರ್ಕಿ ಅವ್ರನಾಗ ದನಿಕೆ ಆಗಂಗಿಲ್ಲಲ್ರಿ.
ಹ್ಞೂ
ಆಗಲೇ ನಾ ಬಂದಾರ ಹೊಡ್ಕೊಂತ ಏನ ದನಿಕೆ ಆಗ್ಲಿಲ್ರಿ.
ಹ್ಞೂ
ಅಂದ್ರ ಒಂದು ಇದು ಅದ ರೀ
ಹಾಂ, ಒಂದು ಮೈಮೆ ರೀ. ಹ್ಞೂ ಹ್ಞೂ.
ಭಕ್ತಿ ಯಾರಿಗೆ.